ನಮಸ್ಕಾರ ರೀ ಎಲ್ಲರಿಗೂ, ನಮ್ಮ PaakaSangama ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ನೂಡಲ್ಸ್ನ ಮಕ್ಕಳಾಗಲಿ ದೊಡ್ಡವರಾಗಲಿ ಎಲ್ಲರೂ ಭಾಳ ಇಷ್ಟಪಟ್ಟು ತಿಂತಾರೆ. jolada hittu ಉಪಯೋಗಿಸಿ ಅದನ್ನ ಅತಿ ಸುಲಭವಾಗಿ ಆರೋಗ್ಯಕರವಾಗಿ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ ಬರ್ರಿ. ಈಗ ಒಂದು ದಪ್ಪ ತಳ ಇರೋ ಪಾತ್ರೆನ ಬಿಸಿಗಿಟ್ಕೊಂಡು ಅದಕ್ಕೆ 1.75 ಗ್ಲಾಸ್ ಅಷ್ಟು ನೀರನ್ನು ಹಾಕೊಳ್ಕತ್ತೀನಿ. ಅದಕ್ಕೆ ಒಂದು 1/4 ಚಮಚದಷ್ಟು ಉಪ್ಪು, 1 ಚಮಚದಷ್ಟು ಎಣ್ಣೆನ ಹಾಕೋಬೇಕು. ನೀರು ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ 2 ಗ್ಲಾಸಷ್ಟು ಜೋಳದ ಹಿಟ್ಟನ್ನು ಹಾಕೋಬೇಕು. 1.75 ಕಪ್ ಅಳತೆ ನೀರಿಗೆ 2 ಕಪ್ಪಷ್ಟು ಹಿಟ್ಟು ಹಾಕಿದ್ರೆ ಸರಿಯಾಗಿ ಬರ್ತದೆ. ಸಣ್ಣ ಉರಿ ಇಟ್ಟು ನೀರು ಮತ್ತು ಹಿಟ್ಟನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಸ್ವಲ್ಪ ಹೊತ್ತು ಬೇಯಿಸೋದಾಗಲಿ ಗಂಟು ಒಡ್ಕೊಳ್ಳೋ ಅವಶ್ಯಕತೆ ಆಗಲಿ ಇಲ್ಲ. ಭಾಳ ಬಿಸಿಯಾಗಿರೋದ್ರಿಂದ ಇದನ್ನ ಇನ್ನೊಂದು ಪಾತ್ರೆ ಅಥವಾ ತಟ್ಟೆಗೆ ತಕ್ಕೊಂಡು ಒಂದು 5 ನಿಮಿಷದವರೆಗೂ ಆರ್ಲಿಕ್ಕೆ ಬಿಡೋಣ. ಅಲ್ಲಿವರೆಗೂ ಒಂದು ಇಡ್ಲಿ ಸ್ಟ್ಯಾಂಡ್ ತೊಗೊಂಡು ಇಡ್ಲಿ ಮಾಡುವಾಗ ಹೆಂಗೆ ಎಲ್ಲ ತಟ್ಟೆಗಳಿಗೂ ಎಣ್ಣೆ ಹಚ್ತೀವಲ್ಲ ಅದೇ ರೀತಿ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ. ಅದ್ರ ಜೊತೆಗೆ ಚಕ್ಲಿ ಒತ್ತರಳನ್ನು ತೊಗೊಂಡು ಈ ರೀತಿ ದೊಡ್ಡ ಸೇವ್ ಮಾಡೋ ಬಿಲ್ಲೆನ ಇದಕ್ಕೆ ಹಾಕ್ಕೋಬೇಕು. ಅದ್ರ ಒಳಗಡೆನೂ ಸ್ವಲ್ಪ ಎಣ್ಣೆನ ಸವರ್ಕೋಬೇಕು. ಅಷ್ಟೊತ್ತಿಗೆ ಈ ಹಿಟ್ಟಿನ ಬಿಸಿ ಸ್ವಲ್ಪ ಕಡಿಮೆ ಆಗ್ಯದ, ಭಾಳ ತಣ್ಣಗಾಗಲಿಕ್ಕೆ ಬಿಡಬಾರ್ದು. ಈಗ ಒಂದು ಸ್ವಲ್ಪ ಕೈಗೆ ಎಣ್ಣೆನ ಸವರ್ಕೊಂಡು ಚೆಂದಾಗಿ ನಾದ್ಕೋಬೇಕು. ಹಿಟ್ಟನ್ನು ಒಂದೆರಡು ನಿಮಿಷದವರೆಗೂ ಚೆಂದಾಗಿ ನಾದ್ಕೋಬೇಕು. ಹಿಂಗೆ ನಾದ್ಕೊಳ್ಳೋದ್ರಿಂದ ನೂಡಲ್ಸು ಕತ್ತರಿಸ್ದನ ಎಳೆ ಎಳೆಯಾಗಿ ಬರ್ತಾವು. ಈಗ ನಾವು ತಗೊಂಡಿರೋ ಹಿಟ್ಟಲ್ಲಿ 2 ಭಾಗಗಳನ್ನಾಗಿ ಮಾಡಿ ಸ್ವಲ್ಪ ಉದ್ದಾಗಿ ಈ ಶೇಪಲ್ಲಿ ಮಾಡಿಟ್ಕೋಬೇಕು. ಇದರಲ್ಲಿ ನಾವು ಒಂದನ್ನು ಉಪಯೋಗಿಸ್ಕೊಳ್ಕತ್ತೀವಿ, ಇನ್ನೊಂದನ್ನು ಚೆಂದಾಗಿ ಮುಚ್ಚಿ ಇಟ್ಕೋಬೇಕು. ಹಿಟ್ಟು ಯಾವುದೇ ರೀತಿ ಒಣಗಲಿಕ್ಕೆ ಬಿಡಬಾರ್ದು. ಹಿಟ್ಟು ಏನಾದರೂ ಒಣಗಿದ್ರೆ ನೂಡಲ್ಸ್ ಕತ್ತರಿಸ್ಬಿಡ್ತಾವು. ಇದನ್ನು ಈಗ ನಾವು ಇಡ್ಲಿ ತಟ್ಟೆಯಲ್ಲಿ ಒತ್ಕೋತಾ ಹೋಗಬೇಕು. ಒಂದೇ ಸರಿ ಭಾಳ ಒತ್ತಬ್ಯಾಡ್ರಿ, ಹಿಟ್ಟು ಒಳಗಡೆ ಬೇಯಂಗಿಲ್ಲ. ಅಲ್ಲದೆ ಮೇಲೆ ಇನ್ನೊಂದು ತಟ್ಟೆನೂ ಹಾಕೋದ್ರಿಂದ ಅದಕ್ಕೆ ಅಂಟ್ಕೊಂಡು ಬಿಡುತ್ತೆ. ಒಂದು ಸುತ್ತು ಒತ್ತಿದ್ರೆ ಸಾಕು. ಈ ರೀತಿ ಎಲ್ಲ ತಟ್ಟೆಗಳಲ್ಲೂ ಹಾಕ್ಕೊಂಡು ಸಾಮಾನ್ಯವಾಗಿ ನಾವು ಇಡ್ಲಿನ ಹೆಂಗೆ ಬೇಯಿಸ್ಕೋತೀವಿ ಅದೇ ರೀತಿ 15 ನಿಮಿಷಗಳ ಕಾಲದವರೆಗೂ ಇಡ್ಲಿ ಕುಕ್ಕರಲ್ಲಿಟ್ಟು ಬೇಯಿಸ್ಕೋಬೇಕು. ಇದನ್ನು ಇನ್ನೊಂದು ರೀತಿಯೂ ಬೇಯಿಸ್ಕೋಬಹುದು. ಒಂದು ತಟ್ಟೆ ಒಳಗಡೆ ಒಂದು ಸ್ವಲ್ಪ ಎಣ್ಣೆನ ಸವರ್ಕೊಂಡು ಅದ್ರ ಒಳಗಡೆ ನೂಡಲ್ಸ್ನ ಒತ್ಕೋಬೇಕು. ಈ ತಟ್ಟೆನ ಒಂದು ದಪ್ಪ ತಳ ಇರೋ ಬುಟ್ಟಿ ಅಥವಾ ಪಾತ್ರೆ ತೊಗೊಂಡು ಅದರಲ್ಲಿ 1-1.5 ಗ್ಲಾಸಷ್ಟು ನೀರು ಹಾಕಿ ಒಂದು ಸ್ಟ್ಯಾಂಡ್ ಅಥವಾ ಯಾವುದಾದ್ರೂ ಒಂದು ಬಟ್ಲನ್ನು ಉಲ್ಟಾ ಹಾಕಿ ಅದ್ರ ಮೇಲ್ಗಡೆ ತಟ್ಟೆನ ಇಟ್ಕೊಂಡು ಅದನ್ನು ಕವರ್ ಆಗೋ ಥರ ಇನ್ನೊಂದು ತಟ್ಟೆನ ಮುಚ್ಕೊಂಡು ಬೇಯಿಸ್ಕೋಬಹುದು. ಇದನ್ನು ನೋಡಿರಿ, ನಾನೀಗ ಒಂದು 15 ನಿಮಿಷದವರೆಗೂ ಬೇಯಿಸೀನಿ. ಬೇಯ್ದದೋ ಇಲ್ಲ ಅಂತ ಹೇಳಿ ನೋಡೋಣಂತ. ಈ ರೀತಿ ನೂಡಲ್ಸ್ ಎಳೆನ ಕೈಯಲ್ಲಿ ಹಿಡಿದಾಗ ಹಿಟ್ಟು ಕೈಗೆ ಅಂಟಬಾರ್ದು, ಅಂದ್ರೆ ಸರಿಯಾಗಿ ಹಿಟ್ಟು ಬೇಯ್ದದ ಅಂತ ಅರ್ಥ. ಅದೇ ರೀತಿ ಇಡ್ಲಿ ಸ್ಟ್ಯಾಂಡ್ ಒಳಗಡೆ ಇರೋ ತಟ್ಟೆಗಳನ್ನು ತಕ್ಕೊಳ್ಳೋಣ.
ಇವನ್ನ ಬಿಸಿ ಇರೋವರೆಗೆ ಮುಟ್ಲಿಕ್ಕೆ ಹೋಗಬಾರ್ದು. ಎಲ್ಲ ಎಳೆಗಳು ಅಂಟಂಟಾಗಿ ಕತ್ತರಿಸ್ಬಿಡ್ತಾವು. ಕಂಪ್ಲೀಟಾಗಿ ಒಂದು 8ರಿಂದ 10 ನಿಮಿಷದವರೆಗೂ ಆರಲಿಕ್ಕೆ ಬಿಡಬೇಕು. ಅಲ್ಲಿವರೆಗೂ ನಾವು ನೂಡಲ್ಸ್ಗೆ ಬೇಕಾಗಿರೋ ತಯಾರಿ ಮಾಡ್ಕೊಳ್ಳೋಣ. ಒಂದು ದಪ್ಪ ತಳ ಇರೋ ಬುಟ್ಟೆನ ತೊಗೊಂಡು ಅದಕ್ಕೆ 3 ಚಮಚದಷ್ಟು ಎಣ್ಣೆನ ಹಾಕಬೇಕು. ಅದಕ್ಕೆ 1 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಎಣ್ಣೆ ಒಳಗಡೆ ಹಸಿ ವಾಸನೆ ಹೋಗೋವರೆಗೂ ತಾಳಿಸ್ಕೋಬೇಕು. ಇದಕ್ಕೆ ನಾನೀಗ 2 ಮಧ್ಯಮ ಗಾತ್ರದ ಉಳ್ಳಾಗಡ್ಡಿನ ಹೆಚ್ಚಿ ಹಾಕೊಳ್ಳಿಕತ್ತೀನಿ. ಉಳ್ಳಾಗಡ್ಡಿನ ನೀವು ಉದ್ದುದ್ದವಾಗಿಯೂ ಹೆಚ್ಕೊಂಡು ಹಾಕೋಬಹುದು. ಜೊತೆಗೆ ಒಂದು ಸ್ವಲ್ಪ ಕ್ಯಾಬೇಜ್ ಹಂಗೆ 3 ಮೆಣಸಿಕಾಯಿನ ಈ ರೀತಿ ಉದ್ದವಾಗಿ ಕತ್ತರಿಸ್ಕೊಂಡು ಹಾಕ್ಕೊಳ್ಳಿಕತ್ತೀನಿ. ನಿಮಗೆ ಇಷ್ಟ ಇದ್ದರೆ ಒಂದು ದಪ್ಪ ಮೆಣಸಿಕಾಯಿ ಗಜ್ರಿನೂ ಸಹಿತ ಈ ರೀತಿ ಎಳೆ ಎಳೆಯಾಗಿ ಕತ್ತರಿಸ್ಕೊಂಡು ಹಾಕೋಬೋದು. ಬಟಾಣಿನೂ ಹಾಕೋಬೋದು. ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ಹಾಕಿಲ್ಲ. ಇದಕ್ಕೀಗ ನಾನು ಒಂದು 3 ಚಮಚದಷ್ಟು ಸೋಯಾ ಸಾಸನ್ನು ಹಾಕ್ಕೊಳ್ಳಿಕತ್ತೀನಿ. ಹಂಗೆ ಜೊತೆಗೆ ಒಂದು 3 ಚಮಚದಷ್ಟು ಟೊಮೆಟೊ ಕೆಚಪ್ನ ಹಾಕ್ಕೊಂಡು ಒಂದು ಸರಿ ಕೈ ಆಡಿಸ್ಕೋಬೇಕು.
ಸಾಸ್.
ಹಾಕಿಂದ ಬಹಳ ಉರಿ ಒಳಗಡೆ ಬೇಯಿಸ್ಕೋಬಾರ್ದು, ಜಸ್ಟ್ ಮಿಕ್ಸ್ ಮಾಡಿ ಗ್ಯಾಸ್ನ ಬಂದ್ ಮಾಡಿಬಿಡಬೇಕು. ಅಷ್ಟರಲ್ಲಿ ನೋಡಿರಿ ಎಲ್ಲ ನೂಡಲ್ಸನ್ನು ಆರ್ಯಾವು, ಸ್ವಲ್ಪನೂ ತಟ್ಟೆಗೆ ಅಂಟ್ಕೊಳ್ಳೋಂಗಿಲ್ಲ, ಆರಾಮಾಗಿ ತಕ್ಕೋಬೋದು ನಾವು. ಎಲ್ಲ ನೂಡಲ್ಸ್ನು ತಟ್ಟೆ ಒಳಗಡೆ ತಕ್ಕೊಂಡು ಸ್ವಕಾಶವಾಗಿ ಕೈಯಿಂದ ಎಳೆ ಎಳೆಯಾಗಿ ಬಿಡಿಸ್ಕೋಬೇಕು. ನೋಡೋವಾಗ ಲೆಂದಿ ಪ್ರೊಸೆಸ್ ಅನ್ನಿಸ್ಬೋದು, ಆದ್ರೆ ಮಾಡ್ಲಿಕ್ಕೆ ಅಷ್ಟು ಸುಲಭ, ಏನೂ ತೊಂದರೆ ಇಲ್ಲದೆ ಆರಾಮಾಗಿ ಮಾಡ್ಬೋದು. ಅಲ್ಲದೆ ಮನೆ ಒಳಗಡೆ ಆರೋಗ್ಯಕರವಾಗಿ ಮಕ್ಕಳಿಗೆ ಮಾಡಿಕೊಡ್ಬೋದು. ಭಾಳ ಇಷ್ಟಪಟ್ಟು ತಿಂತಾರೆ. ಒಂದು ಸತಿ ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿರಿ. ಎಲ್ಲ ಬಿಡಿಸ್ಕೊಂಡಾದಮೇಲೆ ಕೈಯಿಂದ ಈ ರೀತಿ ನೂಡಲ್ಸ್ನ ಎಳೆ ಎಳೆಯಾಗಿ ಬಿಡಿಸ್ಕೋರಿ. ಈ ನೂಡಲ್ಸ್ಗಳನ್ನ ನಾವು ಮಾಡಿಟ್ಟಿರೋಂತಹ ಸಾಸ್ ಮಿಶ್ರಣದ ಒಳಗಡೆ ಹಾಕ್ಕೋಬೇಕು. ಭಾಳ ಸಾವಕಾಶವಾಗಿ ಮಿಕ್ಸ್ ಮಾಡ್ಕೋಬೇಕು. ಮುದ್ದೆ ಮಾಡುವಾಗ ಸ್ವಲ್ಪ ಉಪ್ಪು ಹಾಕಿರ್ತೀವಿ, ಹಂಗೆ ಸೋಯಾ ಸಾಸಲ್ಲಿ ಒಂದು ಸ್ವಲ್ಪ ಉಪ್ಪಿನ ಅಂಶ ಇರ್ತದೆ. 1/4 ಚಮಚದಷ್ಟು ಉಪ್ಪು ಹಾಕಿದರೆ ಸಾಕು. ನಿಮ್ಗೆ ಈ ರೀತಿ ಸಾಸ್ಗಳು ಇಷ್ಟ ಆಗಂಗಿಲ್ಲ ಅಂತಂದ್ರೆ ನಾವು ಸಾಮಾನ್ಯವಾಗಿ ಅವಲಕ್ಕಿ ಮಾಡುವಾಗ ಉಳ್ಳಾಗಡ್ಡಿ, ಟೊಮೆಟೊ, ಮೆಣಸಿಕಾಯಿ ಹಾಕಿ ಒಗ್ಗರಣೆ ಮಾಡ್ತೀವಲ್ಲ, ಅದ್ರೊಳಗಡೆನೂ ಕಲ್ಸ್ಕೊಂಡು ತಿನ್ಬೋದು. ಎಲ್ಲ ತರಕಾರಿಗಳನ್ನ ಹಾಕಿ ಪುಲಾವ್ ಮಸಾಲ ಹಾಕಿ ಪುಲಾವ್ ಥರನೂ ಮಾಡ್ಬೋದು. ಇಲ್ಲ ಅಂದರೆ ಪುಳಿಯೋಗರೆ ಮಸಾಲ ಹಾಕಿ ಅದರೊಳಗಡೆನೂ ಕಲ್ಸ್ಕೊಂಡು ತಿನ್ಬೋದು. ನಿಮ್ಗೆ ಯಾವ ರೀತಿ ಇಷ್ಟನೋ ಆ ರೀತಿ ಮಾಡ್ಕೋಬಹುದು. ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ನಮ್ಮ ನೂಡಲ್ಸ್ ರೆಡಿ ನೋಡಿರಿ. ಮಕ್ಕಳು, ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಖಂಡಿತವಾಗ್ಲೂ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಾ ಮಾಡೋ ರೆಸಿಪಿಗಳು ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಲಘೂನ ಸಿಗೋಣಂತ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.